ಆತ್ಮಜ್ಞಾನಿಗಳಾದ ತಾವು ತಮ್ಮ ಸ್ವಾನುಭವವನ್ನು ಸ್ವಲ್ಪ ವಿವರಿಸಿದರೆ ನಾವು ಧನ್ಯರಾಗ್ತೀವಿ ಅಂತ ಅವರು ಹೇಳಿದರು. ಏನು ಹೇಳೋದು, ಆತ್ಮಜ್ಞಾನ ಆದ ನಂತರ ಏನು ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ ಅಂದಂಗೆ ಅನಿಸ್ತದೆ. ಯಾಕಂದರೆ ತೃಪ್ತ್ಯೋಸ್ಮಿ ಧನ್ಯೋಸ್ಮಿ, ನಾವು ಯಾವ ಸಲುವಾಗಿ ಯುಗ ಯುಗಗಳಿಂದ ನಾವು ಪರದಾಡ್ತಿದ್ವಿ, ಎಷ್ಟೋ ಜನ್ಮಾಂತರಗಳನ್ನು ದಾಟಿ ಬಂದು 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 ಮನುಷ್ಯ ಜನ್ಮಕ್ಕೆ ಬಂದು ಸಾರ್ಥಕಪಡಿಸ್ಕೋಬೇಕಂದ್ರೆ ಭಾಳ ಕಠಿಣ ಅದು, ಭಾಳ ಕಠಿಣ ಅದು. ಯಾಕಂದರೆ ಆತ್ಮಜ್ಞಾನ ಅನ್ನೋದು ಮನುಷ್ಯನಿಗೆ ಅಷ್ಟು ಸುಲಭವಾಗಿ ಸಿಗುವಂಥ ವಸ್ತು ಅಲ್ಲ. ಜನ್ಮಾಂತರಗಳಲ್ಲಿ ಮಾಡಿದ ಪುಣ್ಯ ಸಂಗ್ರಹದಿಂದ ಒಟ್ಟುಗೂಡಿಸಿ ಒಂದರೊಳಗೆ ಒಟ್ಟುಗೂಡಿಸಿ ಆಗಬೇಕಾಗ್ತದೆ. ಒಟ್ಟುಗೂಡಿಸಿದಾಗ ಆ ಪುಣ್ಯಬಲ ಸಂಪತ್ತನ್ನು ನಮಗೆ ಇಲ್ಲಿ ಫಲಕಾರಿ ಆಗ್ತದೆ. ಅದಕ್ಕೆ ಒಬ್ಬ ಸದ್ಗುರುದು ಸಿಕ್ಕು ಅವ್ರ ಮೇಲೆ ಭಕ್ತಿ ಮೂಡಬೇಕು, ಅವನ ಸಮರ್ಪಣ ಭಾವ ಸರಿಯಾಗಿರಬೇಕು, ಶಿಷ್ಯನಲ್ಲಿ ಶಿಷ್ಯತ್ವನ ಯೋಗ್ಯ ಇರಬೇಕು. ಅವೆಲ್ಲ ಶಿಷ್ಯತ್ವನ ಸ್ವೀಕರಿಸಿದಾಗ ಗುರುವಿನ ಇದ್ರ ಪ್ರಕಾರ ನಡ್ಕೊಂಡು ಗುರುವಿನ ಪ್ರೀತಿ ಪಾತ್ರ ಆಗಬೇಕು. ಇಷ್ಟೆಲ್ಲ ಆದಾಗ ಅಷ್ಟೇ ಅದು ಆತ್ಮಜ್ಞಾನಕ್ಕೆ ಸಾಧ್ಯ ಆಗ್ತದೆ. ಆತ್ಮಜ್ಞಾನ ಆದಮ್ಯಾಗ ನಿಮಗೆ ಏನೂ ಬೇಕಾಗೋದಿಲ್ಲ, ಹೆಚ್ಚು ಕಡಿಮೆ ಆದರೆ ಗುರುನೂ ಬೇಕಾಗೋದಿಲ್ಲ. ಭಾಳ ವಿಚಿತ್ರ ಅನ್ನಿಸ್ತದೆ ಅವಾಗ. ಅದು ಗುರುನು ಬಿಡಬೇಕಾಗ್ತದೆ. ಪರಾಕಾಷ್ಠೆಗಳ ಜ್ಞಾನದೊಳಗೆ ಗುರು ಮಾರ್ಗದರ್ಶನ, ಮಾರ್ಗ ತೋರುವವರೆಗೇನೋ ಅಂತದ. ಮಾರ್ಗ ಸಿಕ್ಕ ಮ್ಯಾಗೆ ನಾವು ಪ್ರಯಾಣ ಮಾಡಬೇಕು, ನಾವು ಒಂದು ಕೊಡಬೇಕು, ಹೀಗಿರ್ತದೆ. ಆಮೇಲೆ ಗುರುವಿನ ಮಾರ್ಗದರ್ಶಕನ ಅವಶ್ಯಕತೆ ಇರುವುದಿಲ್ಲ. ನೀವು ಈಗ ಹೋಗಿರ್ತೀರಿ, ರಸ್ತೆ ಹೋಗಿರ್ತೀರಿ, ಈಗ ಹೋಗಿ ನಾವು ಒಂದು ಕಡೆ ಹೋಗಿರ್ತೀರಿ, ಇದಕ್ಕೆ ದಾರಿ ಯಾವುದು ಎಲ್ಲ ಕೇಳ್ತೀರಿ, ದಾರಿ ತೋರಿಸ್ತಾನೆ, ಹೀಗೆ ಹೋಗ್ರಿ, ಹೀಗೆ ಹೊರಡ್ರಿ, ಹೀಗೆ ಹೊರಡ್ರಿ ಮಾಡ್ರಿ ಅಂತ. ವಿನಃ ಅವ ಆತು ತೋರಿಸಿದ, ಹೋಗಿ ಹೋಗಿ ಕರ್ಕೊಂಡು ಹೋಗಿದ ಅಂತ ತಿಳ್ಕೊಡ್ರಿ. ನಿಮಗೆ ಎಲ್ಲಿ ಹೋಗಿತ್ತು ಮುಟ್ಟಿಸಿದ. ಆಮೇಲೆ ಮಾರ್ಗದರ್ಶನ ಅವಶ್ಯಕತೆ ಇದೆ ನಿಮಗೆ ಇಲ್ಲ. ಹಾಗೆ ಈಗ ಯಾವ ಅವಶ್ಯಕತೆ ಇರೋದಿಲ್ಲ. ಮತ್ತು ಮಾಡಬೇಕಾಗಿರ್ತದೆ, ಮಾಡಬೇಕಾಗಿದ್ದೇನೆಲ್ಲ ಸಾಧನೆ. ಪರಮಾತ್ಮನ ಸಿಕ್ಕ ಮ್ಯಾಗ ಮತ್ತೇನು ಸಾಧನೆ ಉಳಿಯೋದಿಲ್ಲ. ಸಿಕ್ಕ ಮೇಲೆ ಮತ್ತೆ ಮಾಡೋದು ಏನದು ಏನೂ ಇರೋದಿಲ್ಲ. ಇಷ್ಟ ಇಷ್ಟ ಆವಾಗ ನಿಮ್ಗೆ ತೃಪ್ತಿ ಆಗ್ತದೆ, ನಿಮಗೆ ಆತ್ಮತೃಪ್ತಿ ಇರ್ತದೆ, ಯಾವ ಕೊರತೆ ಇರೋದಿಲ್ಲ. ಜಗತ್ತಿನೊಳಗೆ ಯಾವ ಜಂಜಾಟಗಳು ನಿಮಗೆ ತಲೆಗೆ ಹತ್ತೋದಿಲ್ಲ. ಎಷ್ಟೇ 108 ಸಂಕಟಗಳು ಬಂದ್ರೂ ಅವಾಗ ಎದುರಿಸೋ ಸಾಮರ್ಥ್ಯ ಇರ್ತದೆ ನಿಮಗೆ. ಹೆಂಗೆ ಸೂರ್ಯಪ್ರಕಾಶದೊಳಗೆ ಏನಾಗೋದ್ರು ಸೂರ್ಯನ ಸನ್ನಿಧಿಗೆ ಹೋದ್ರೆ ಎಲ್ಲ ಸುಟ್ಟು ಕರಕ್ ಮಾಡಿ ತನ್ನಂತೆ ಪರಿವರ್ತನೆ ಮಾಡಿಸ್ಬಿಡ್ತಾನಲ್ಲ, ಹಾಗೆ ಆತ್ಮಜ್ಞಾನಿಯು ಎಲ್ಲ ಸಂಕಷ್ಟಗಳನ್ನ, ಎಲ್ಲ ಬೇಕಾದ ದುಃಖ ದುಮಾನಗಳನ್ನ ಎಲ್ಲವನ್ನು ತನ್ನ ಗರ್ಭದೊಳಗೆ ಧರಿಸ್ಬಿಡ್ತಾನೆ, ಎಲ್ಲ ಸುಟ್ಟಾಕ್ಬಿಡ್ತಾನೆ.